ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕನ್ನಡ ಚಿತ್ರರಂಗ ಹಲವು ನಟ ನಟಿಯರನ್ನ ಕಳೆದುಕೊಂಡಿದೆ ಕೆಲವರು ಅತಿ ಚಿಕ್ಕ ವಯಸ್ಸಿನಲ್ಲೇ ಆಗಲಿ ಎಲ್ಲರನ್ನ ಶಾಕ್ಗೆ ಒಳಗಾಗಿಸಿದ್ರೆ ಇನ್ನು ಕೆಲವರು ವಯಸ್ಸಾದ ಮೇಲೆ ಭಾರತ ಲೋಕಕ್ಕೆ ಪಾಯಣ ಬೆಳೆಸಿದ್ದಾರೆ ಹಾಗಾದರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮೃತಪಟ್ಟ ಕನ್ನಡದ ಪ್ರಸಿದ್ಧ ನಟ ನಟಿಯರು ಯಾರು ಅವರಿಗೆ ಎಷ್ಟು ವರ್ಷ ವಯಸ್ಸಾಗಿತ್ತು ಸಾವು ಹೇಗಾಯಿತು ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತೀವಿ ನೋಡಿ ಅದಕ್ಕೂ ಮುನ್ನ ನೀವೇನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೆಯೇ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ು ನಮ್ಮನ್ನು ಪ್ರೋತ್ಸಾಹಿಸಿ ಸಂಪತ್ ಜೈರಾಮ್ ಮೂವತ್ತೆರಡು ವರ್ಷ ವಯಸ್ಸು ಎರಡು ಸಾವಿರದ ಇಪ್ಪತ್ತ್ ಮೂರರ ಶಾಕಿಂಗ್ ಸಾವುಗಳಲ್ಲಿ ಅಗ್ನಿಸಾಕ್ಷಿ ಧಾರಾವಾಹಿ ಖ್ಯಾತಿಯ ನಟ ಸಂಪತ್ ಮುಂಚೂಣಿಯಲ್ಲಿ ಬರ್ತಾರೆ ಕಾರಣ ಈ ವರ್ಷ ಮೃತಪಟ್ಟ ಕನ್ನಡದ ನಟ ನಟಿಯರಲ್ಲಿ ಅತ್ಯಂತ ಚಿಕ್ಕ ವಯಸ್ಸಿನವರು ಇವರೇನೆ ಚಿತ್ರರಂಗದಲ್ಲಿ ಒಳ್ಳೆಯ ಹೆಸರು ಮಾಡಬೇಕು ಅಂದ್ಕೊಂಡಿದ್ದ ಇವರು ಮೂವತ್ತೆರಡನೇ ವಯಸ್ಸಿನಲ್ಲಿ ಆತ್ಮಹತ್ಯೆ ಮಾಡಿಕೊಂಡ್ರು ಸಂಪತ್ ಮತ್ತು ಪತ್ನಿ ನಡುವೆ ಸಣ್ಣದಾಗಿ ಜಗಳ ನಡೆದಿತ್ತು ಈ ವೇಳೆ ಪತ್ನಿಗೆ ಹೆದರಿಸಲು ಮಾಡಿದ ಆತ್ಮಹತ್ಯೆಯ ನಾಟಕ ಸೀರಿಯಸ್ ಆಯಿತು ಅಂತ ನಟ ರಾಜೇಶ್ ಧ್ರುವ ಆ ಬಳಿಕ ಹೇಳಿದರು ನಿತಿನ್ ಗೋಪಿ ಮೂವತ್ತೊಂಬತ್ತು ವರ್ಷ ವಯಸ್ಸು ಕನ್ನಡದ ಹಲೋ ಡ್ಯಾಡಿ ಸೇರಿದಂತೆ ಕೆಲವೊಂದು ಸಿನಿಮಾ ಮತ್ತು ಧಾರಾವಾಹಿಗಳಲ್ಲಿ ನಟಿಸಿದ್ದ ನಿತಿನ್ ಗೋಪಿ ಮೃತಪಟ್ಟಿದ್ದು ಇದೇ ವರ್ಷ ಇವರಿಗೆ ಮೂವತ್ತೊಂಬತ್ತು ವರ್ಷ ವಯಸ್ಸಾಗಿತ್ತು ಇಷ್ಟು ಚಿಕ್ಕ ವಯಸ್ಸಿನಲ್ಲೇ ಹಾರ್ಟ್ ಅಟ್ಯಾಕ್ನಿಂದ ಮೃತಪಟ್ಟರು ಸ್ಪಂದನ ವಿಜಯ್ ರಾಘವೇಂದ್ರ ನಲವತ್ನಾಲ್ಕು ವರ್ಷ ವಯಸ್ಸು ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಎಲ್ಲರನ್ನ ಶಾಕ್ಗೆ ಒಳಗಾಗಿಸಿದ ಸಾವುಗಳಲ್ಲಿ ನಟ ವಿಜಯ್ ರಾಘವೇಂದ್ರ ಅವರ ಪತ್ನಿ ಸ್ಪಂದನ ಅವರ ಸಾವು ಒಂದಾಗಿತ್ತು ಅಂದಹಾಗೆ ಸ್ಪಂದನ ತಮ್ಮ ಸಹೋದರಿಯರ ಜೊತೆ ಥಾಯ್ಲ್ಯಾಂಡ್ ರಾಜಧಾನಿ ಬ್ಯಾಂಕಾಕ್ಗೆ ಪ್ರವಾಸ ಹೋಗಿದ್ರು ಈ ವೇಳೆ ಸಂಭವಿಸಿದಂತಹ ಹೃದಯ ಸ್ತಂಭನದಿಂದ ಇವರನ್ನ ಕಳೆದುಕೊಳ್ಳಬೇಕಾಯಿತು ಇವರಿಗೆ ನಲವತ್ನಾಲ್ಕು ವರ್ಷ ವಯಸ್ಸಾಗಿತ್ತು ಇವರು ಕನ್ನಡದ ಅಪೂರ್ವ ಸಿನಿಮಾದಲ್ಲಿ ನಟಿಸಿ ಕ್ರಿಸ್ಮಸ್ ಸಿನಿಮಾವನ್ನ ನಿರ್ಮಾಣ ಮಾಡಿದರು ಟಪೋರಿ ಸತ್ಯ ನಲವತ್ತೈದು ವರ್ಷ ವಯಸ್ಸು ಕನ್ನಡದ ನಂದ ಲೌಸ್ ನಂದಿತಾ ಸೇರಿದಂತೆ ಮೂವತ್ತಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿ ಕೆಲವೊಂದು ಸಿನಿಮಾಗಳನ್ನ ನಿರ್ದೇಶಿಸಿದ್ದ ಸತ್ಯ ಮೃತಪಟ್ಟಿದ್ದು ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲೇ ಇವರಿಗೆ ನಲವತ್ತೈದು ವರ್ಷ ವಯಸ್ಸಾಗಿತ್ತು ಕಿಡ್ನಿ ವೈಫಲ್ಯದಿಂದ ಇವರನ್ನು ಕಳೆದುಕೊಳ್ಳಬೇಕಾಯಿತು ಮನೋಬಾಲ ಅರವತ್ತೊಂಬತ್ತು ವರ್ಷ ವಯಸ್ಸು ಕನ್ನಡದ ಕೆಲವು ಹಾಗೂ ತಮಿಳಿನ ಕೆಲವೊಂದು ಸಿನಿಮಾಗಳಲ್ಲಿ ನಟಿಸಿದ್ದ ಪ್ರಸಿದ್ಧ ಹಾಸ್ಯ ನಟರಲ್ಲಿ ಒಬ್ಬರಾಗಿದ್ದ ಮನೋಬಾಲಾ ಇವರು ಮೃತಪಟ್ಟಿದ್ದು ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸಮಸ್ಯೆಯಿಂದ ಬಳಲುತ್ತಿದ್ದ ಇವರು ಚಿಕಿತ್ಸೆ ಫಲಕಾರಿಯಾಗದೆ ಮೃತಪಟ್ಟಿದ್ದಾರೆ ಶರತ್ ಬಾಬು ಎಪ್ಪತ್ತೊಂದು ವರ್ಷ ಕನ್ನಡದ ಅಮೃತ ವರ್ಷಿಣಿ ಬೆಂಕಿಯಲ್ಲಿ ಅರಳಿದ ಹೂವು ಸೇರಿದಂತೆ ವಿವಿಧ ಭಾಷೆಯ ಇನ್ನೂರಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿದ್ದ ಶರತ್ ಬಾಬು ಅಗಲಿದ್ದು ಇದೇ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಬಹು ಅಂಗಾಂಗ ವೈಫಲ್ಯದಿಂದ ಬಳಲುತ್ತಿದ್ದರಿಂದ ಇವರನ್ನ ಕಳೆದುಕೊಳ್ಳಬೇಕಾಯಿತು ಇವರಿಗೆ ಎಪ್ಪತ್ತೊಂದು ವರ್ಷ ವಯಸ್ಸಾಗಿತ್ತು ಮಂದೀಪ್ ರಾಯ್ ಎಪ್ಪತ್ನಾಲ್ಕು ವರ್ಷ ವಯಸ್ಸು ನಾಗ್ ಜೊತೆ ನಿಕಟ ಸಂಪರ್ಕ ಹೊಂದಿದ್ದ ನಾನೂರಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಆಕ್ಟ್ ಮಾಡಿದ್ದ ಹಾಸ್ಯ ನಟ ಮಂದೀಪ್ ರಾಯ್ ಮೃತಪಟ್ಟಿದ್ದು ಎರಡು ಸಾವಿರದ ಇಪ್ಪತ್ಮೂರರಲ್ಲಿ ಹಾರ್ಟ್ ಅಟ್ಯಾಕ್ನಿಂದ ಇವರ ಸಾವಾಯ್ತು ಲಕ್ಷ್ಮಣ್ ಎಪ್ಪತ್ನಾಲ್ಕು ವರ್ಷ ವಯಸ್ಸು ಮುನ್ನೂರಕ್ಕೂ ಹೆಚ್ಚು ಚಿತ್ರಗಳಲ್ಲಿ ನಟಿಸಿದ್ದ ಖ್ಯಾತ ಪೋಷಕ ನಟ ಲಕ್ಷ್ಮಣರನ್ನ ಕನ್ನಡ ಚಿತ್ರರಂಗ ಕಳೆದುಕೊಂಡಿದ್ದು ಕೂಡ ಇದೇ ವರ್ಷ ಇವರು ಸಹ ಹಾರ್ಟ್ ಅಟ್ಯಾಕ್ನಿಂದ ಮೃತಪಟ್ಟರು ಲೀಲಾವತಿ ಎಂಬತ್ತಾರು ವರ್ಷ ವಯಸ್ಸು ಕನ್ನಡ ಸೇರಿದಂತೆ ವಿವಿಧ ಭಾಷೆಯ ಮುನ್ನೂರಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿದ್ದ ಅರವತ್ತು ಎಪ್ಪತ್ತು ಎಂಬತ್ತರ ದಶಕದ ಪ್ರಸಿದ್ಧ ನಟಿ ಲೀಲಾವತಿಯವರನ್ನ ಚಿತ್ರರಂಗ ಕಳೆದುಕೊಂಡಿದ್ದು ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲೇ ವಯೋಸಹಜ ಅನಾರೋಗ್ಯದಿಂದ ಇವರು ಮೃತಪಟ್ಟರು ಇವರಿಗೆ ಎಂಬತ್ತಾರು ವರ್ಷ ವಯಸ್ಸಾಗಿತ್ತು ಜಮುನಾ ಎಂಬತ್ತೇಳು ವರ್ಷ ವಯಸ್ಸು ಕನ್ನಡದ ಕೆಲವೊಂದು ಸೇರಿದಂತೆ ತೆಲುಗು ಭಾಷೆಯ ಹಲವು ಸಿನಿಮಾಗಳಲ್ಲಿ ನಟಿಸಿದ್ದ ಐವತ್ತು ಅರವತ್ತು ಎಪ್ಪತ್ತರ ದಶಕದ ಪ್ರಸಿದ್ಧ ನಟಿ ಕಮ್ ನಿರ್ದೇಶಕಿ ಜಮುನಾ ಮೃತಪಟ್ಟಿದ್ದು ಎರಡು ಸಾವಿರದ ಇಪ್ಪತ್ಮೂರರಲ್ಲಿ ವಯೋಸಹಜ ಅನಾರೋಗ್ಯ ಸಮಸ್ಥೆಗಳಿಂದ ಬಳಲುತ್ತಿದ್ದ ಇವರು ತಮ್ಮ ಎಂಬತ್ತೇಳನೇ ವಯಸ್ಸಿನಲ್ಲಿ ಕೊನೆಯುಸಿರೆಳೆದರು ಚಂದ್ರೇಗೌಡ ಎಂಬತ್ತೇಳು ವರ್ಷ ವಯಸ್ಸು ಕನ್ನಡದ ಅವಸ್ಥಿ ಮತ್ತು ನನ್ನ ಗೋಪಾಲ ಸಿನಿಮಾಗಳಲ್ಲಿ ನಟಿಸಿದ್ದ ಮಾಜಿ ರಾಜಕಾರಣಿ ಚಂದ್ರೇಗೌಡ ಮೃತಪಟ್ಟಿದ್ದು ಈ ವರ್ಷನೇ ವಯೋಸಹಜ ಅನಾರೋಗ್ಯ ಸಮಸ್ಯೆಗಳಿಂದ ಬಳಲುತ್ತಿದ್ದ ಇವರು ತಮ್ಮ ಎಂಬತ್ತೇಳನೇ ವಯಸ್ಸಿಗೆ ಪ್ರಾಣವನ್ನ ಕಳೆದುಕೊಂಡರು ಎಸ್ಕೆ ಭಗವಾನ್ ತೊಂಬತ್ತು ವರ್ಷ ವಯಸ್ಸು ಕನ್ನಡದ ಕೆಲವೊಂದು ಸಿನಿಮಾಗಳಲ್ಲಿ ನಟಿಸಿ ಸಾಕಷ್ಟು ಸಿನಿಮಾಗಳನ್ನು ನಿರ್ದೇಶಿಸಿದ್ದ ಎಸ್ಕೆ ಭಗವಾನ್ ನಿಧನ ಹೊಂದಿದ್ದು ಇದೇ ವರ್ಷ ಇವರು ಡಾಕ್ಟರ್ ರಾಜ್ಕುಮಾರ್ ಜೊತೆ ಕಸ್ತೂರಿ ನಿವಾಸ ಸೇರಿದಂತೆ ಹಲವು ಸಿನಿಮಾಗಳನ್ನು ಮಾಡಿದ್ರು ಇಂತಹ ಎಸ್ಕೆ ಭಗವಾನ್ ತೊಂಬತ್ತನೇ ವಯಸ್ಸಿನಲ್ಲಿ ವಯೋಸಹಜ ಅನಾರೋಗ್ಯ ಸಮಸ್ಯೆಗಳಿಂದ ನಿಧನರಾದರು ಸಿವಿ ಶಿವಶಂಕರ್ ಶಾಸ್ತ್ರಿ ವರ್ಷ ವಯಸ್ಸು ಹೆಸರಾಂತ ನಟ ನಿರ್ದೇಶಕ ಬರಹಗಾರ ಗೀತ ರಚನೆಕಾರ ನಿರ್ಮಾಪಕ ಮತ್ತು ಸಂಭಾಷಣೆ ಬರಹಗಾರ ಸಿವಿ ಶಿವಶಂಕರ್ ಶಾಸ್ತ್ರಿ ನಿಧನರಾಗಿದ್ದು ಎರಡ್ ಸಾವಿರದ ಇಪ್ಪತ್ಮೂರರಲ್ಲಿ ವಯೋಸಹಜ ಕಾಯಿಲೆಗಳಿಂದ ಬಳಲುತ್ತಿದ್ದ ಇವರು ತೊಂಬತ್ತು ವರ್ಷ ಬದುಕಿದ್ರು ಇದಿಷ್ಟು ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ ಮೃತಪಟ್ಟ ಕನ್ನಡದ ಪ್ರಸಿದ್ಧ ನಟ ನಟಿಯರು ಯಾರು ಅನ್ನೋದನ್ನ ತಿಳಿಸಿಕೊಡುವ ಪ್ರಯತ್ನ ಇದರಲ್ಲಿ ಕೆಲವರು ಚಿಕ್ಕ ವಯಸ್ಸಿನಲ್ಲಿ ಪ್ರಾಣವನ್ನ ಕಳ್ಕೊಂಡಿದ್ದು ಹಲವರು ಶಾಕ್ಗೆ ಒಳಗಾಗಿಸಿದರು ಕೆಲವರು ಆದ ಬಳಿಕ ವಯೋಸಹಜ ಆರೋಗ್ಯ ಸಮಸ್ಯೆಗಳಿಂದ ಮೃತಪಟ್ಟಿದ್ದಾರೆ ಇದರಲ್ಲಿ ನಿಮ್ಮ ನೆಚ್ಚಿನ ನಟಿಯರು ಯಾರು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ